ಮಂಡಲದಲ್ಲಿ ಕೂತಿರುವಂತ ಇದೀಗ ಕೀರ್ತಿ ಕಂಪ್ಲೀಟ್ ಆಗಿ ಆ, ತನ್ನ ಕೋಪವನ್ನ ಮತ್ತೆ ತನ್ನ ಒಂದು ಸೇಡನ್ನ ತೀರ್ಸ್ಕೊಳ್ಳೋಕೆ ಮುಂದೆ ಆಗ್ತಾಳೆ. ನನಗೆ ನ್ಯಾಯ ಬೇಕು, ನನಗೆ ಕಾರಣ ಗೊತ್ತಾಗ್ಬೇಕು. ಸೊ ನನ್ನ ವೈಶ್ ಇಲ್ಲೇ ಇದ್ದಾನಲ್ಲ, ವೈಶ್ ಮುಂದೆನೆ ಎಲ್ಲಾ ಸತ್ಯವೂ ಕೂಡ ಈಗ ಜಗತ್ತಿಗೆ ಗೊತ್ತಾಗ್ಲಿ. ಯಾವ ರೀತಿ ಕಾವೇರಿ ನನಗೆ ಮೋಸ ಮಾಡಿದ್ಲು, ನಾನು ಕೀರ್ತಿ, ಈಗ ನಾನು ಯಾಕೆ ಲಕ್ಷ್ಮಿ ಮೈ ಮೇಲೆ ಬಂದಿದ್ದೀನಿ, ಎಲ್ಲಾ ಸತ್ಯವೂ ಕೂಡ ಗೊತ್ತಾಗ್ಬೇಕಿದೆ. ಹೀಗೆಂದು ಈ ಮಂಡಲದ ಒಳಗಡೆ ಕೂತಿರುವಂತ ಲಕ್ಷ್ಮಿ ಆತ್ಮ, ಆ ಕೀರ್ತಿ ಆತ್ಮ ಲಕ್ಷ್ಮಿಲಿ ಮಾತನಾಡ್ತಾ ಇರುವಂತದ್ದು ಎಲ್ರೂ ಕೂಡ ನೋಡ್ತಾ ಇದ್ದಾರೆ. ಬಹಳಷ್ಟು ರೀತಿಯಲ್ಲಿ ಆ ಕಾವೇರಿಗೆ ಗಾಬರಿ ಮತ್ತೆ ಭಯ ಕೂಡ ಶುರುವಾಗಿದೆ. ವೈಷ್ಣವ್ ಕೂಡ ಕಂಪ್ಲೀಟ್ ಆಗಿ ಶಾಕ್ ಹೋಗ್ತಾನೆ. ಯಾಕೆಂದ್ರೆ ವೈಷ್ಣವ್ ನಂಬ್ತಾ ಇರೋದಿಲ್ಲ ಕಾವೇರಿ ಹೇಳಿದಂತ ಮಾತನ್ನ. ಆದ್ರೆ ಇದೀಗ ಕಂಪ್ಲೀಟ್ ಆಗಿ ಎಲ್ಲಾ ಸತ್ಯವೂ ಕೂಡ ಗೊತ್ತಾಗ್ತಿದೆ. ಕಾವೇರಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಅದಕ್ಕೆ ಪರಿಹಾರ ಏನು ಗುರುಗಳೇ, ಹಾಗೆ ಹೀಗೆ ಅಂತೆಲ್ಲ ಕೇಳ್ತಾ ಇರ್ತಾಳೆ. ಈ ರೀತಿಯ ಒಂದು ಟ್ವಿಸ್ಟ್ ಯಾರೊಬ್ರು ಕೂಡ ನಿರೀಕ್ಷೆ ಮಾಡೇ ಇರಲಿಲ್ಲ ಬಿಡಿ. ಯಾಕೆಂದ್ರೆ ಕಾವೇರಿ ತುಂಬಾ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಕಾವೇರಿ ಮತ್ತೆ ಕೀರ್ತಿ ಕಾಂಬಿನೇಷನ್ ಈಗ ತುಂಬಾ ಚೆನ್ನಾಗಿ ವರ್ಕೌಟ್ ಆಗ್ತಿದೆ. ಕೀರ್ತಿ ಯಾವ ರೀತಿ ಸೇಡನ್ನ ತೀರಿಸ್ಕೋತಾಳೆ ಅಂತ ನೋಡೋಕೆ ಅಭಿಮಾನಿಗಳು ವೆಯ್ಟ್ ಮಾಡ್ತಿರೋದು. ಕಾವೇರಿನೇ ಕರ್ಕೊಂಡ್ಬರೋದು. ಸೊ ಕಾವೇರಿ ಕರ್ಕೊಂಡ್ಬಂದು ಮಂಡಲದಲ್ಲಿ ಲಕ್ಷ್ಮಿನ ಕೂರಿಸಿದ ತಕ್ಷಣ ಕೀರ್ತಿ ಆತ್ಮ ಬರುತ್ತಾಗ ಎಲ್ರೂ ಕೂಡ ಕಂಪ್ಲೀಟ್ ಆಗಿ ಆಶ್ಚರ್ಯ ಪಡ್ಕೊಂತಾರೆ. ಅಲ್ಲಿದ್ದಂತ ಗುರುಗಳಾಗಿರ್ಬೋದು ಎಲ್ರೂ ಕೂಡ. ವೈಷ್ಣವ್ ದೂರದಲ್ಲಿ ನಿಂತ್ಕೊಂಡಿರ್ತಾನೆ. ವೈಷ್ಣವ್ಗೂ ಕಂಪ್ಲೀಟ್ ಆಗಿ ಆಶ್ಚರ್ಯ ಆಗತ್ತೆ, ಏನ್ ಈ ರೀತಿಯೆಲ್ಲ ಆಡ್ತಿದ್ದಾಳೆ ಲಕ್ಷ್ಮಿ ಅಂತ.